ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ಕಂಟೆಂಟ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದಿನ ಎಪಿಸೋಡ್ನಲ್ಲಿ ಡಾಕ್ಟರ್ ಡ್ರೀಮ್ ಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೆ. ಯಾರಾದ್ರೂ ನೋಡಿಲ್ಲ ಅಂತಾದ್ರೆ ಈಗಾಗಲೇ ಅಪ್ಲೋಡ್ ಆಗಿದೆ, ಆ ಎಪಿಸೋಡನ್ನ ನೋಡಿ. ನಿಮಗೆ ನಮ್ಮ ದೇಶದಲ್ಲಿ medical ಮಾಡುವಂತಹ ಪ್ರೋಸೆಸ್ ಹೇಗೆ, ನಮ್ಮ ದೇಶದಲ್ಲಿ medical ಮಾಡೋದಕ್ಕೆ ಯಾವೆಲ್ಲ ಸವಾಲಿದೆ, ಅದಕ್ಕೆ ಸಂಬಂಧಪಟ್ಟ ಸಂಪೂರ್ಣವಾದಂಥ ಮಾಹಿತಿ ಇದೆ. ಈಗ ಈ ಡಾಕ್ಟರ್ ಡ್ರೀಮ್ಸ್ ಸಂಸ್ಥೆಯ ವಿಚಾರಕ್ಕೆ ಬರ್ತೀನಿ. ನಿಮಗೆ ವಿದೇಶದಲ್ಲಿ medical ಮಾಡೋದಕ್ಕೆ ಇವರು ಅವಕಾಶವನ್ನ ಕಲ್ಪಿಸಿಕೊಡ್ತಾರೆ, ನಿಮ್ಮ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ. ಕೊನೆಯದಾಗಿ ನಿಮಗೆ ಜಾಬ್ ಸಿಗುವವರೆಗೂ ಕೂಡ ನಿಮ್ಮ ಜೊತೆಗೆ ಇವರು ನಿಂತ್ಕೊಳ್ತಾರೆ. ಹಿಂದಿನ ಎಪಿಸೋಡ್ನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಮಾತಾಡಿದ್ದೇವೆ. ನನ್ನ ಜೊತೆಗೆ ಸಂಸ್ಥೆಯ ಸಿಇಒ ಆಗಿರುವಂತಹ ಮುಬಾರಕ್ ಅವರು ಮತ್ತೊಮ್ಮೆ ಜಾಯ್ನ್ ಆಗ್ತಿದ್ದಾರೆ. ಈ ಎಪಿಸೋಡ್ನಲ್ಲಿ ವಿಶೇಷವಾಗಿ ರಷ್ಯಾಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಹೋಗ್ತೀವಿ. ಸಹಜವಾಗಿ ನಿಮ್ಮಲ್ಲಿ ಕುತೂಹಲ ಇರುತ್ತೆ, ರಷ್ಯಾದಲ್ಲಿ ಎಂ ಬಿ ಬಿ ಎಸ್ ಮಾಡೋದು ಹೇಗೆ, ಅಲ್ಲಿನ ವಾತಾವರಣ ಹೇಗಿರುತ್ತೆ, ಅಲ್ಲಿ ಎದುರಾಗುವಂತಹ ಸವಾಲುಗಳು ಏನು, ಆ ಸಂದರ್ಭದಲ್ಲಿ ಈ ಸಂಸ್ಥೆ ನಿಮ್ ಜೊತೆ ಹೇಗೆ ನಿಂತ್ಕೊಳ್ಳುತ್ತೆ ಅಂತ ಹೇಳಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದಿನ ಎಪಿಸೋಡ್ನಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ವಿ. ಈಗ ಪರ್ಟಿಕ್ಯುಲರ್ ಆಗಿ ಯಾವ್ಯಾವ ದೇಶ ಏನು ಅದಕ್ಕೆ ಸಂಬಂಧಪಟ್ಟಾಗ ನಾನು ನಿಮ್ಮನ್ನ ಮಾತಾಡಿಸ್ತಾ ಹೋಗ್ತೀನಿ. ಜನರಿಗೆ ಸಹಜವಾಗಿ ಕುತೂಹಲ ಇರುತ್ತೆ, ಯಾವ್ಯಾವ ದೇಶಗಳಿಗೆ ನೀವು ಕಳಿಸ್ಕೊಡ್ತೀರಿ, ಒಟ್ಟು ಎಷ್ಟು ದೇಶಗಳಿಗೆ ಕಳಿಸ್ಕೊಡ್ತೀರಿ?
ಸರ್, ಟೋಟಲ್ ಬಂದು ಫೋರ್ಟೀನ್ ಕಂಟ್ರೀಸಲ್ಲಿ ನಮ್ದು ಅಡ್ಮಿಷನ್ ಪ್ರಾಸೆಸ್ ಇದೆ ಸರ್. ಅದರಲ್ಲಿ Russia, Georgia, Belarus, Armenia, Kazakhstan, Moldova, Mauritius ಈ ಥರ ಒಂದು ಫೋರ್ಟೀನ್ ಟು ಫಿಫ್ಟೀನ್ ಕಂಟ್ರೀಸಲ್ಲಿ ಬಂದು ನಮ್ಮದೇ ಆದಂಥ ಓನ್ ಕಾಂಟ್ರಾಕ್ಟ್ಗಳಿದೆ. ಸೊ ಒಂದು ಸಕ್ಸಸ್ಫುಲ್ ಆಗಿ ನಡೀತಾ ಇದೆ ಸರ್.
ಓಕೆ, ನೀವು ಹೆಚ್ಚು ಗಮನ ಕೊಡೋದು ರಷ್ಯಾ. ಯಾಕೆ ರಷ್ಯಾ?
ಸರ್, ಈಗ ರಷ್ಯಾ ಅಂದಿದ ತಕ್ಷಣವೇ ಈಗ ಒಂದು medical ಅಂತ ಒಂದು ತಲೆಗೆ ಬರುತ್ತೆ. medical ಅಂದ ತಕ್ಷಣ ರಷ್ಯಾ ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ ಈಗ. ಏನಕ್ಕಂದರೆ ಈಗ ಸುಮಾರು ನಲವತ್ತು ವರ್ಷದಿಂದ ರಷ್ಯಾಗೆ ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ, ಸುಮಾರು ನಲವತ್ತು ವರ್ಷದಿಂದ. ಯಾಕಂದ್ರೆ ಆವಾಗ ಪ್ರಾಸೆಸ್ಸು ಸ್ಟಾರ್ಟ್ ಮಾಡಿರಲಿಲ್ಲ. ನಮ್ಮ ರಿಸರ್ಚ್ ಪ್ರಕಾರ, ನಾವು medical ಕಾಲೇಜಲ್ಲಿ ಹೋಗಿ ಮಾತಾಡಿರೋ ಪ್ರಕಾರ, ಅಲ್ಲಿ ಪಾಸ್ಡ್ ಔಟ್ ಆಗಿರುವಂಥ ವಿದ್ಯಾರ್ಥಿಗಳ ಒಂದು ಫೀಡ್ಬ್ಯಾಕ್ ಪ್ರಕಾರ ನೋಡಿದ್ರೆ ಸುಮಾರು ನಲವತ್ತು ವರ್ಷ ಆಯಿತು ರಷ್ಯಾಗೆ ನಮ್ಮ ಭಾರತದಿಂದ ವಿದ್ಯಾರ್ಥಿಗಳು ಹೋಗ್ತಿರುವಂಥ ಸಂಖ್ಯೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓನ್ಲಿ ರಷ್ಯಾ ಕಂಟ್ರಿಗೆ ಹೋಗ್ತಾರೆ. ಅದರಲ್ಲಿ ರಷ್ಯಾದಲ್ಲಿ ಅಂದರೆ ಒಂದು ಒಳ್ಳೆಯ ಒಂದು ಕ್ವಾಲಿಟಿ ಎಜುಕೇಷನ್ ಇದೆ, ಮತ್ತು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಇದೆ. ಒಂದು ಮಿನಿಮಮ್ ಟು ಮಿನಿಮಮ್ ಬಡ್ಜೆಟಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಎಜುಕೇಷನನ್ನು ಕೊಡ್ತಾ ಇದ್ದಾರೆ ಅವರು. ಮತ್ತು ಇನ್ನೊಂದು ಏನಂದರೆ ನಮ್ಮ ರಿಟರ್ನ್ ಬಂದಮೇಲೆ ಪಾಸಿಂಗ್ ಪರ್ಸೆಂಟೇಜ್, ನಮ್ಮ ಇಂಡಿಯಾದಲ್ಲಿ ಬಂದು ಎಕ್ಸಿಟ್ ಎಕ್ಸಾಮ್ ಏನು ಬರಿಬೇಕಲ್ಲ, ಸುಮಾರು medical ಕಾಲೇಜಲ್ಲಿ ಬಂದು ಅಲ್ಲೇ ಒಂದು ಎಕ್ಸಿಟ್ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡುವಂಥ ಕೆಲಸ ಕೂಡ ರಷ್ಯಾದಲ್ಲಿ ಪರ್ಮಿಷನ್ ಆಗಿ ಸಿಕ್ಕಿದೆ. ಸೊ ಅದಕ್ಕೋಸ್ಕರ ಇವತ್ತು ಸಾಕಷ್ಟು ವಿದ್ಯಾರ್ಥಿಗಳು ಒಂದು ಕಡಿಮೆ ವೆಚ್ಚದಲ್ಲಿ ಒಂದು ಒಂದು ಹಳೆ ಕಂಟ್ರಿ ಅಂತಲೇ ಹೇಳ್ಬೋದು. ಇನ್ನೊಂದು ಏನಂದರೆ one of the biggest country in the world, one the one of the biggest country in the world, ಅತಿ ದೊಡ್ಡ ಕಂಟ್ರಿ. ಅದರಲ್ಲಿ ವಿದ್ಯಾರ್ಥಿಗಳು ಇವತ್ತು medical ಮುಗಿಸ್ಕೊಂಡು ಬಂದು ನಮ್ಮ ಭಾರತದಲ್ಲಿ ಆಡಿ ಕೆಲಸ ಮಾಡ್ತಾ ಇದ್ದಾರೆ ಸರ್. ಸೊ ಅದಕ್ಕೋಸ್ಕರ ಏನಕ್ಕೆ ರಷ್ಯಾ ಮಾಡಬಾರ್ದು? ಯಾಕಂದರೆ ಒಂದು ಮಿನಿಮಮ್ ಟು ಮಿನಿಮಮ್ ಬಡ್ಜೆಟಲ್ಲಿ ಅದು ಗೌರ್ಮೆಂಟಿಂದ ಫಂಡ್ ಬರ್ತಿದೆ. ಆ ಫಂಡಲ್ಲಿ ನಮ್ಮ ಭಾರತದಿಂದ ಹೋಗ್ತಿರೋ ವಿದ್ಯಾರ್ಥಿಗಳಿಗೆ ಒಂದು ಮಿನಿಮಮ್ ಟು ಮಿನಿಮಮ್ ಬಡ್ಜೆಟಲ್ಲಿ medical ಕೊಡ್ತಾ ಇದ್ದಾರೆ ಅವರು. ಸೊ ಅದಕ್ಕೋಸ್ಕರ ಇವಾಗ ಎನ್ಕ್ವೈರಿಗಳು ಕೂಡ ಹೇಗೆ ಬರ್ತಿದೆ ಅಂತ ಹೇಳಿದ್ರೆ, ಸರ್ ರಷ್ಯಾದಲ್ಲೇ ಅಡ್ಮಿಷನು. ನಾನು ಕೇಳೋಕ್ಕೆ ಮುಂಚೆ ಸ್ಟೂಡೆಂಟೇ ಪ್ರಿಪೇರ್ ಆಗಿ ಬರ್ತಾರೆ, ಸರ್ ರಷ್ಯಾದಲ್ಲಿ ಆ medical ಕಾಲೇಜ್ ಹೆಂಗಿದೆ. ಈಗ ನಾವೆಲ್ಲ ಸ್ಟಾರ್ಟ್ ಮಾಡಬೇಕಾದ್ರೆ ಸ್ಪೆಷಲಿ ಕರ್ನಾಟಕದಲ್ಲಿ ಅವೇರ್ನೆಸ್ಸೇ ಇದ್ದಿಲ್ಲ. ನಾವು ಮೀಡಿಯಾ ಮುಖಾಂತರ ಕೂತ್ಕೊಂಡು ಮತ್ತು ಕಾಲ್ಸ್ ಮಾಡೋದು, ಪ್ಯಾಂಪ್ಲೆಟ್ಸು ಅದೆಲ್ಲ ಒಂದು ಅವೇರ್ನೆಸ್ ಎಲ್ಲ ಕೊಟ್ಟು ಅಡ್ಮಿಷನ್ ಮಾಡಿದ್ರು ಕೂಡ ಕಸ್ಟಮರ್ ಆಫೀಸಿಗೆ ಬಂದ ಮೇಲೆ ಯಾವ ಕಂಟ್ರಿ ನೀವೇ ಹೇಳಿ ಸರ್ ಅಂತ ಹೇಳೋರು. ಈಗ ಏನಾಗಿದೆ, ಎಲ್ಲ ಟೋಟಲ್ ಉಲ್ಟಾ ಆಗಿದೆ. ಈಗ ಸ್ಟೂಡೆಂಟೇ ಬರಬೇಕಾದ್ರೆ ಸರ್ ಈ ಒಂದು ಪರ್ಟಿಕ್ಯುಲರ್ ಕಂಟ್ರಿ ರಷ್ಯಾದಲ್ಲಿ ಇಂಥದೇ medical ಕಾಲೇಜ್ ಬೇಕಂತ ಇವತ್ತು ಕೇಳ್ಕೊಂಬಂದು ಸ್ಟೂಡೆಂಟ್ ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ರಷ್ಯಾ ಒಂದು one of the beautiful country ನೋಡೋಕ್ಕೂ, ಮತ್ತು ಮಿನಿಮಮ್ ಬಡ್ಜೆಟ್ಟು, ಮತ್ತು ವೆಲ್ ಟ್ರೈನ್ಡ್ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟೀಸ್ ಇದ್ದಾರೆ. ಯಾವುದು ಪ್ರತಿಯೊಂದು medical ಕಾಲೇಜಲ್ಲೂ ಕೂಡ ಆ ಸ್ಟೂಡೆಂಟ್ ಸಂಖ್ಯೆ ಈಗ ಒಂದು ಟ್ವೆಲ್ ಟು ಫಿಫ್ಟೀನ್ ಸ್ಟೂಡೆಂಟನ್ನು ತಗೊಂಡು ಒಂದೊಂದು ಬ್ಯಾಚನ್ನು ರನ್ ಮಾಡಬೇಕಂದ್ರೆ ತುಂಬ ಡಿಫಿಕಲ್ಟ್ ಇದೆ ಸರ್. ಈಗ ನಮ್ಮ ಭಾರತಕ್ಕೆ ಕಂಪೇರ್ ಮಾಡಿ ನೋಡಿದ್ರು ಕೂಡ ಮಿನಿಮಮ್ ಟೂ ಹಂಡ್ರೆಡ್ ಸೀಟ್ಸ್ ಇದೆ ಅಂದರೆ ಒಂದು ಟೀಚರ್ ಇರ್ತಾರೆ, ಎಜುಕೇಷನ್ ಮಾಡ್ತಾ ಈಗ ಕ್ಲಾಸ್ ರೂಮಲ್ಲಿ ಬಂದು ಪಾಠ ಹೇಳ್ಕೊಡ್ತಾರೆ. ಬಟ್ ಅಬ್ರಾಡಲ್ಲಿ ಸ್ಪೆಷಲಿ ರಷ್ಯಾದಲ್ಲಿ ನೋಡಿರೋದೇನೆಂದರೆ ಎವ್ರಿ ಟ್ವೆಲ್ ಟು ಫಿಫ್ಟೀನ್ ಸ್ಟೂಡೆಂಟ್ಸ್ಗೆ ಒಂದೊಂದು ಬ್ಯಾಚನ್ನು ಮಾಡ್ತಾರೆ ಅವರು. ಸೊ ಅದಕ್ಕೋಸ್ಕರ ಈಗ ನಮ್ಮದು ಫೇವ್ರೆಟ್ ಥರನೇ ಆಗಿಬಿಟ್ಟಿದೆ ಅದು. ನಾನು ಮಿನಿಮಮ್ ಆಗಸ್ಟ್ ಮಂತಲ್ಲಿ ಹೋದರೆ ಅಪ್ ಟು ಡಿಸೆಂಬರ್ವರೆಗೂ ರಷ್ಯಾದಲ್ಲಿ ಇರ್ತೀನಿ ನಾಲ್ಕು ಮಂತ್.
ಅಲ್ಲೇ ಇರ್ತೀರಿ.
ಯಾಕಂದರೆ ಸ್ಟೂಡೆಂಟು ಬರ್ತಾನೆ ಇರ್ತಾರೆ. ಈಗ ಒಂದೊಂದು ಬ್ಯಾಚು ಒಂದೊಂದು ಬ್ಯಾಚು ಮೊದಲನೇ ಬ್ಯಾಚ್ ಬಂದು ನಮ್ಮದು ಟ್ರಾವೆಲ್ ಮಾಡೋದು ಪ್ರತಿ ವರ್ಷ ಆಗಸ್ಟ್ ಮಂತ್ಗೆ ಒಂದು ಚಾರ್ಟೆಡ್ ಫ್ಲೈಟ್ ಮುಖಾಂತರ ಬಂದು ವಿದ್ಯಾರ್ಥಿಗಳಿಗೆ ಕಳ್ ಕರ್ಕೊಂಡು ಹೋಗ್ತೀವಿ ನಾವು. ಅದು ಅತಿ ಹೆಚ್ಚು ಒಂದು ಹಂಡ್ರೆಡ್ ಪ್ಲಸ್ ಸ್ಟೂಡೆಂಟು ಫಸ್ಟ್ ಬ್ಯಾಚಲ್ಲಿ ಟ್ರಾವೆಲ್ ಮಾಡ್ತಾರೆ. ಸೊ ನಾನು ಕೂಡ ಒಂದು ಫೋರ್ ಮಂತ್ ಅಲ್ಲೇ ಸ್ಟೇ ಮಾಡ್ತೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ವಾರು ಅದು ಇದು ಅಂತ ಹೇಳ್ತಾರೆ, ನ ಏನೇನು ಪ್ರಾಬ್ಲಮ್ ಇಲ್ಲ ಸರ್. ಇವತ್ತು ಅತಿ ಹೆಚ್ಚು ನಮ್ಮ ಕರ್ನಾಟಕ ಅತಿ ಹೆಚ್ಚು ಹೆಣ್ಮಕ್ಳು ಜಾಸ್ತಿ ನನ್ನ ಕಡೆಯಿಂದ ಟ್ರಾವೆಲ್ ಮಾಡಿದ್ದಾರೆ. One of the safest place ಅಂತ ನಾನು ಅನ್ಕೊತೀನಿ ಸರ್. ಸೊ ಅದಕ್ಕೋಸ್ಕರ ಅತಿ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಳಿಸ್ತಿರೋದು one of the best country ಅಂದರೆ ಅದು ರಷ್ಯಾ.
ಓಕೆ, ನಾನೀಗ ನೀವು ಹೇಳ್ತಾ ಇದ್ರಿ ಆರಂಭದಲ್ಲಿ ಒಂದು ಫೋರ್ಟೀನ್ ಕಂಟ್ರೀಸ್ ಹೇಳ್ತಾ ಇದ್ರಿ. ಈ ಬಜೆಟ್ ವಿಚಾರಕ್ಕೆ ಕಂಪೇರ್ ಮಾಡೋದಾದ್ರೆ ನನ್ನ ಪ್ರಕಾರ ಬಜೆಟ್ ವಿಚಾರದಲ್ಲೂ ರಷ್ಯಾ ಬೆಸ್ಟ್ ಅನ್ಸುತ್ತೆ.
The best ಇದೆ ಸರ್. ಈಗ ನಮಗೂ ಅವ್ರಿಗೆ ಕರೆನ್ಸಿ ವ್ಯಾಲ್ಯೂ ಇದೆ, ಏನೋ ಡಿಫ್ರೆನ್ಸ್ ಇದೆ. ಈಗ ನಮ್ಮದು ಸಾವಿರ ರೂಪಾಯಿ ಕೊಟ್ಟರೆ ಅವ್ರದ್ದು ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಸಿಗುತ್ತೆ ನನಗೆ. ಈಗ ಒಂದು ರೂಪಾಯಿಗೆ ಅವ್ರದ್ದು ಒಂದು ಎಪ್ಪತ್ತು ಪೈಸಾ ಕರೆನ್ಸಿ ಇದೆ ಅಂತ ಹೇಳಿದ್ರೆ, ಸೊ ಅದು ಎಲ್ಲೋ ಒಂದು ಕಡೆ ಬಂದು ಬಡ್ಜೆಟಲ್ಲಿ ತುಂಬ ಬೆಸ್ಟ್ ಇದೆ. ಅದು ಬಡ್ಜೆಟಲ್ಲೂ ಬೆಸ್ಟ್ ಇದೆ. ಒಂದು ಕಡಿಮೆ ರ್ಯಾಂಕ್ಗಳು ಬಂದಿದ್ರು ಕೂಡ, ಈಗ ನೀಟಲ್ಲಿ ಸಿಕ್ಕಿಲ್ಲ ಅಂದರೂ ಕೂಡ ಅದಕ್ಕೊಂದು ಅವಕಾಶಗಳು ಮಾಡಿಕೊಡ್ತದೆ. ಆಪರ್ಚುನಿಟೀಸ್ ತುಂಬ ಚೆನ್ನಾಗಿದೆ.
ಓಕೆ, ಅಂದ್ರೆ ನನಗೆ ಒಂದು ಕಂಪೇರ್ ಮಾಡಿ ಕೇಳ್ತೀನಿ. ನಮ್ಮ ದೇಶದಲ್ಲಿ ನೀವು ಮೊದಲ ಎಪಿಸೋಡಲ್ಲೇ ಹೇಳ್ತಾ ಇದ್ರಿ, ನಾನು ಡೊನೇಷನ್ ಕಟ್ಟಿ medical ಇಲ್ಲಿ ಮುಗಿಸ್ಬೇಕು ಅಂತ ಆದ್ರೆ ಒಂದು ಕೋಟಿಯ ಮೇಲೆ ಹೋಗುತ್ತೆ ಅಂತ ಹೇಳಿ. ಈಗ ಅಲ್ಲಿ ರಷ್ಯಾದಲ್ಲಿ ನಾನು ಓದ್ತೀನಿ ಅಂತಂದ್ರೆ ಕಂಪ್ಲೀಟ್ ಮುಗಿಸ್ಕೊಂಡು ಬರುವಾಗ ಆ ಬಜೆಟ್ ಎಷ್ಟು, ಒಂದು ಒಂದು ಅಮೌಂಟ್ ಹೇಳ್ಬೋದಾ?
ಸರ್? ಈಗ ಬೇರೆ ನಾನು total M B B S ಬಗ್ಗೆ ನಾನು ಮಾತಾಡೋಕೆ ಬಂದರೆ ಹದಿನೈದು ಲಕ್ಷ ರೂಪಾಯಿಯಿಂದ medical ಮುಗಿಸುವಂಥ ಕಾಲೇಜಸ್ ರಷ್ಯಾದಲ್ಲಿ ಅವೈಲೇಬಲ್ ಇದೆ.
ಅದೊಂದು ಮಿನಿಮಮ್ ಟು ಮಿನಿಮಮ್ ಬಡ್ಜೆಟಲ್ಲಿ medical ಮುಗಿಸ್ಕೋಬೋದು. ಹದಿನೈದು ಲಕ್ಷ ರೂಪಾಯಿ ಅಂದರೆ ಒಂದು ನಾಲ್ಕಿಂದ ಐದು medical ಕಾಲೇಜಸ್ ಬರುತ್ತೆ. ಸೀಟ್ಸ್ ಕಮ್ಮಿ ಇದೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಥರ ಅದು. ಪ್ರತಿ ವರ್ಷ ಏನಾಗುತ್ತೆ ಅಂದರೆ, ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಕಾಡೆಮಿಕ್ಸಲ್ಲಿ ನೀಟ್ ಯಾರು ಬರೀತಿದ್ದಾರಲ್ಲ ಅವ್ರಿಗಿಂತ ಹೆಚ್ಚು ರಿಪೀಟರ್ಸು ಫಸ್ಟ್ ಅಡ್ಮಿಷನ್ ಮಾಡಿರ್ತಾರೆ. ಯಾಕಂದರೆ ಲಾಸ್ಟ್ ಇಯರ್ ಇಂಡಿಯಾದಲ್ಲಿ ಟ್ರೈ ಮಾಡಿದ್ರು, ಒಳ್ಳೆ ಅಂಕಗಳು ಬಂದಿದ್ರು ಕೂಡ ಇಂಡಿಯಾದಲ್ಲಿ ಸೀಟ್ ಸಿಕ್ಕಿಲ್ಲ. ಅಂಥ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಫಸ್ಟೇ ಬಂದು ಅಡ್ಮಿಷನ್ ಮಾಡಿ ಸೀಟನ್ನು ಬ್ಲಾಕ್ ಮಾಡ್ಕೊತಾರೆ. ಒಂದು ಮಿನಿಮಮ್ ಬಡ್ಜೆಟ್ ಅಂದರೆ ಹದಿನೈದು ಲಕ್ಷ ರೂಪಾಯಿಂದ up to twenty twenty five lakh ರುಪೀಸ್ವರೆಗೂ ಕೂಡ medical ಕಾಲೇಜಸ್ ಇದೆ. ಯಾಕಂದರೆ ಎಷ್ಟೆಷ್ಟು ಪ್ರತಿ ವರ್ಷ ಒಂದು two hundred dollar three hundred dollar hike ಮಾಡಿಕೊಂಡು ಕೆಲವು medical ಕಾಲೇಜಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಬಡ್ಜೆಟ್ ಹೋಗಿದೆ. ಈಗ ತೀರಾ ಈಗ ಮಿನಿಮಮ್ ಅಂದರೂ ಕೂಡ ಒಂದು ಹದಿನೈದು ಲಕ್ಷ ರೂಪಾಯಿ ಅಂತೂ ಮಿನಿಮಮ್ ಬೇಕಾಗುತ್ತೆ. Fifteen to twenty five lakh rupees ಆವ್ರೇಜಲ್ಲಿ ಬಂದು the best medical college. ಇನ್ನೊಂದೇನೆಂದರೆ ಐವತ್ತು ವರ್ಷಕ್ಕೂ ಹಳೆ medical ಕಾಲೇಜಲ್ಲಿ medical ಮಾಡ್ಕೋಬೋದು ಸರ್. ಈಗ ಒಂದು ಇಂಡಿಯಾದಲ್ಲೇ ನಾವು ಕಂಪ್ಯಾರಿಸನ್ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದು ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ ಒಂದು ಒಳ್ಳೆ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಸಲ್ಲಿ ಓದಿಸ್ತೀವಿ. ಬಟ್ ಎಮ್ ಬಿ ಬಿ ಎಸ್ ಅಂತ ಬಂದರೆ ಗೌರ್ಮೆಂಟೇ ಬೇಕಂತ ಕೇಳಿದ್ವಿ. ಏನಕ್ಕಂದರೆ ಪೇಷಂಟ್ ಫ್ಲೋ ಜಾಸ್ತಿ ಇರಬೇಕಂತ. ಬಟ್ ರಷ್ಯಾದಲ್ಲಿ ಪ್ರೌಡಾಗಿ ಹೇಳ್ಕೊಬೋದು ನಾವು, ಈಗ ಆಲ್ಮೋಸ್ಟ್ ನಿಮಗೆ ಪ್ರೈವೇಟ್ medical ಕಾಲೇಜ್ಗಿಂತನೂ ಗೌರ್ಮೆಂಟ್ medical ಕಾಲೇಜ್ ಜಾಸ್ತಿ. ಅದರಲ್ಲಿ ಅದೊಂದೊಂದು ಸ್ಟೇಟ್ಗೆ ಒಂದೊಂದು medical ಕಾಲೇಜಸ್ ಇರುತ್ತೆ. ಆ ಒಂದು medical ಕಾಲೇಜಸ್ಸಲ್ಲಿ ಒಂದು ನಿಮಗೆ ಕ್ಲಿನಿಕಲ್ ರೊಟೇಷನು ಮತ್ತು ಇನ್ಫ್ರಾಸ್ಟ್ರಕ್ಚರು ಮತ್ತು ಒಂದು five hundred plus bedded hospitals ಫೆಸಿಲಿಟಿಯನ್ನು ಸಿಗ್ ಸಿಗುತ್ತೆ. ಮಿನಿಮಮ್ ಅದು ಒಂದು ಫಿಫ್ಟೀನ್ ಟು ಟ್ವೆಂಟಿ ಲ್ಯಾಕ್ ರುಪೀಸಲ್ಲಿ medical ಮಾಡ್ಕೊಳ್ಳೋಕೆ ಒಂದು ಅವಕಾಶ ಮಾಡ್ಕೊ.
ಓಕೆ, ನಾನೀಗ ಯಾವುದೋ ಫಾರಿನ್ ಕಂಟ್ರೀಸಿಗೆ ಟ್ರಿಪ್ ಹೋಗ್ತೀನಿ ಅಂದಾಗ ಈಗ ಟ್ರಾವೆಲ್ ಕಂಪ್ನಿ ಒಂದು ಪ್ಯಾಕೇಜ್ ಅದೊಂದು ಎರಡು ಲಕ್ಷ ಮೂರು ಲಕ್ಷ ಇರುತ್ತೆ ನನಗೆ ಹೋಗಿ ಬರೋದಕ್ಕೆ. ಅಂತ ನನ್ನ ಮೆಡಿಕಲ್ಲೇ ಕಂಪ್ಲೀಟ್ ಮುಗ್ದು ಹೋಗುತ್ತೆ ಒಂದು ಹದಿನೈದು ಇಪ್ಪತ್ತು ಲಕ್ಷದಲ್ಲಿ ಅಂದಾಗ ನನ್ನ ಪ್ರಕಾರ ಅದು ತೀರಾ ದೊಡ್ಡ ಅಮೌಂಟ್ ಅಂತ ಅನ್ಸ್ಕೊಳ್ಳಲ್ಲ ಅನ್ಕೋತೀನಿ ನಾನು.
ಸರ್, ನಮ್ಮದೊಂದು ಲೈಕ್ ಇಂಜಿನಿಯರಿಂಗ್ ಓದುವಂಥ ಒಂದು ಬಡ್ಜೆಟಲ್ಲಿ ವಿದೇಶದಲ್ಲಿ ಎಮ್ ಬಿ ಬಿ ಎಸ್ ಅಂತ ಹೇಳೋದು ನಾನು. ಯಾಕಂದರೆ ಇವತ್ತು ನಮ್ಮ ಬೆಂಗಳೂರಲ್ಲೇ ಕಡೆ ಒಂದು ಟಾಪ್ ಒಂದು ಕಾಲೇಜಲ್ಲಿ ಹೋಗಿ ಓದಬೇಕಂದ್ರೆ ಸರ್ ನಲ್ವತ್ತು ಲಕ್ಷಕ್ಕಿಂತ ಕಮ್ಮಿ ಯಾವುದು medical ಯಾವುದೂ ನಿಮಗೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಅದು ಕೂಡ job opportunity sir. Job opportunity ಸಿಕ್ಕಿದ್ರೂ ಕೂಡ ಸ್ಯಾಲರಿ ಪ್ಯಾಕೇಜ್ ಏನಿದೆ ಇವತ್ತು, ಅಷ್ಟೊಂದು ದುಡ್ಡು ದುಡ್ಡು ಕೊಟ್ಟು ನಾವು ಹಣ ಕೊಟ್ಟು ಈಗ ನಮ್ಮದು ನಾಲ್ಕು ವರ್ಷ ಆದಮೇಲೆ ನನ್ನ ಕೆಪಾಸಿಟಿ ಏನಿರುತ್ತೆ ಸ್ಟೂಡೆಂಟೇ ಅನಲೈಸ್ ಮಾಡಬೇಕದು. ಇಂಥ ಒಂದು ಕಡಿಮೆ ಬಡ್ಜೆಟಲ್ಲಿ ನಿಮಗೆ ವಿದೇಶದಲ್ಲಿ medical ಅಂತ ಹೇಳಿದ್ರೆ ಒಂದು ಕಡಿಮೆ ವೆಚ್ಚದಲ್ಲಿ medical ಮಾಡೋಕ್ಕೆ ಅವಕಾಶ ತುಂಬ ಚೆನ್ನಾಗಿದೆ.
ಓಕೆ, ನಾನೀಗ ಪ್ರೋಸೆಸ್ ವಿಚಾರಕ್ಕೆ ಬರ್ತೀನಿ ರಷ್ಯಾ ಸಂಬಂಧಪಟ್ಟ ಹಾಗೆ. ಈಗ ನಾನು ಬರ್ತೀನಿ, ಈಗ ನಿಮ್ಮ ಸಂಸ್ಥೆಗೆ ಬರ್ತೀನಿ, ನಾನು ರಷ್ಯಾಗೆ ಹೋಗಬೇಕು ಅಂತ ಬಯಸ್ತೀನಿ, ನೀವು ಅದಕ್ಕೆ ವ್ಯವಸ್ಥೆಯನ್ನ ಮಾಡ್ತೀರಿ. ನೀವು ಹೇಗೆ ಆ ಸ್ಟೂಡೆಂಟ್ ಜೊತೆ ನಿಂತ್ಕೊಳ್ತೀರಿ ಅಂತ ಅಂದ್ರೆ ಆ ಆರು ವರ್ಷಗಳ ಕಾಲ ಜೊತೆಗಿರ್ತೀರಾ? ಅಂದ್ರೆ ಒಂದು ಉದಾಹರಣೆ ಕೇಳೋದು, ನಾನು ಅಲ್ಲಿ ರಷ್ಯಾದಲ್ಲಿ ಇರ್ತೀನಿ, ಏನೋ ಸಮಸ್ಯೆ ಆಯಿತು, ತಕ್ಷಣ ನಾನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ, ಆ ಪ್ರೋಸೆಸ್ ಹೇಗಿರುತ್ತೆ ಅಂತ.
ನೋಡಿ, ಈಗ student as soon as they enter ನಮ್ಮ ಹತ್ರ ಬಂದಿದ ತಕ್ಷಣ ಕೌನ್ಸ್ಲಿಂಗ್ ಮಾಡ್ತೀವಿ. ಯಾಕಂದರೆ ನಮ್ಮ ಹತ್ರ ವೆಲ್ ಎಕ್ಸ್ಪೀರಿಯನ್ಸ್ ಬಂದು ಮ್ಯಾನೇಜರ್ಸ್ಗಳಿದ್ದಾರೆ. ಅವರೊಂದು ಟ್ರೈನ್ ಅಪ್ ಮಾಡ್ತಾರೆ ಅವ್ರಿಗೆ ಯಾವ medical ಕಾಲೇಜಲ್ಲಿ ಬಡ್ಜೆಟ್ ಎಷ್ಟು ಖರ್ಚು ಬರುತ್ತೆ, ಮತ್ತು ನಿಮಗೆ ಹಂಗೆ ಎಷ್ಟು ಮಾರ್ಕ್ಸ್ ಇದ್ದರೆ ನೀವು ಆ medical ಕಾಲೇಜಲ್ಲಿ ಓದ್ಬೋದು, ಈ ಒಂದು ಅಡ್ಮಿಷನ್ ಪ್ರಾಸೆಸನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಅಡ್ಮಿಷನ್ ಪ್ರಾಸೆಸ್ ಆದಮೇಲೆ ಸ್ಟೂಡೆಂಟು ಅಡ್ಮಿಷನ್ ಮಾಡ್ತಾನೆ. ಅವನಿಗೆ ಬೇಕಾಗಿರುವಂಥ ಆರೂವರೆ ವರ್ಷಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ ಕೂಡ ನಮ್ಮ ಕಡೆಯಿಂದ ಅರೇಂಜ್ಮೆಂಟ್ ಆಗಿರುತ್ತೆ. ಅದು ಅಡ್ಮಿಷನ್ ಲೆಟ್ರ್ ಆಗಿರ್ಬೋದು, ಇನ್ವಿಟೇಷನ್ ಲೆಟ್ರ್ ಆಗಿರ್ಬೋದು, ಮತ್ತು ಫಾರಿನ್ ಅಫೇರ್ ಆಗಿರ್ಬೋದು, ಎಕ್ಸ್ಟರ್ನಲ್ ಅಫೇರ್ ಲೆಟ್ರ್ ಆಗಿರ್ಬೋದು, ಅಪೋಸ್ಟಲ್ ಆಗಿರ್ಬೋದು, ಟ್ರಾನ್ಸ್ಲೇಷನ್ಗಳಾಗಿರ್ಬೋದು, ಮತ್ತು ವೀಸಾ ಪ್ರಾಸೆಸ್ ಆಗಿರ್ಬೋದು. ಆರೂವರೆ ವರ್ಷಕ್ಕೆ ಬೇಕಾಗಿರುವಂಥ ನೆಸೆಸಿಟಿ ಡಾಕ್ಯುಮೆಂಟು ನಮ್ಮ ಸಂಸ್ಥೆಯಿಂದ ನಾವು ಪ್ರೊವೈಡ್ ಮಾಡ್ತೀವಿ. ಯಾವುದೇ ರೀತಿ ವಿದ್ಯಾರ್ಥಿಗಳಿಗೆ ನೀವು ಡೆಲ್ಲಿಗೆ ಇಂಟರ್ವ್ಯೂಗೆ ಹೋಗಬೇಕು, ಮುಂಬೈಗೆ ಹೋಗಬೇಕು, ಆ ಥರ ಕೆಲಸನೇ ಇಲ್ಲ. ಸ್ಟೂಡೆಂಟ್ ಜಸ್ಟ್ ಒಂದು tenth marks card, twelfth marks card ಜೊತೆ ಪಾಸ್ಪೋರ್ಟ್ ಒಂದು ಮಾಡ್ಕೊಂಬಂದು ಕೊಟ್ಟರೆ ಪ್ರತಿಯೊಂದು ಪ್ರಾಸೆಸ್ ನಮ್ಮ ಕಡೆಯಿಂದ ಮಾಡಿಕೊಡ್ತೀವಿ. ಅದು ಅಡ್ಮಿಷನ್ ಪ್ರಾಸೆಸ್ ಆಗುತ್ತೆ. ವಿದ್ಯಾರ್ಥಿಗಳ ಜೊತೆ ನಾವೇ ಟ್ರಾವೆಲ್ ಮಾಡ್ತೀವಿ ಫಸ್ಟ್ ಆಫ್ ಆಲ್. ಯಾಕಂದರೆ ಕಂಪ್ಯಾರಿಟಿವ್ಲಿ ಈಗ ಸುಮಾರು ಏಜೆನ್ಸಿಗಳು ಬಂದುಬಿಟ್ಟಿದೆ. ಈಗ ನಾವು ಹದಿನೈದು ವರ್ಷ, ನಾವು ಇಪ್ಪತ್ತು ವರ್ಷ ಅಂತ ಹೇಳ್ತಾರೆ. ಅಲ್ಲಿ ಫೀಡ್ಬ್ಯಾಕ್ಗಳು ನೋಡಿದ್ರೆ ಮೂರು ವರ್ಷ, ನಾಲ್ಕು ವರ್ಷ ಆಗಿರುತ್ತೆ. ಬಟ್ ಇಷ್ಟು ವರ್ಷಗಳಲ್ಲಿ ನಾವು ಮಾಡಿರುವಂಥ ಒಂದು ಎಕ್ಸ್ಪೀರಿಯನ್ಸು, ನಮಗೆ ಸಿಕ್ಕ ಸಿಕ್ಕಿರುವಂಥ ಪೇರೆಂಟ್ಸ್ ಸಪೋರ್ಟು, ಇವತ್ತು ಗ್ರ್ಯಾಜುಯೇಟ್ಸ್ ಆಗಿ ಬಂದಿರುವಂಥ ಪೇರೆಂಟ್ಸ್ ಸಪೋರ್ಟ್ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ ನನಗೆ. ಸೊ ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಇಲ್ಲಿಂದ ಕರ್ಕೊಂಡು ಹೋಗಿ ಅವ್ರ ಜೊತೆ ಒಂದು ಎಂಟು eight to ten days stay ಮಾಡ್ತೀವಿ. Eight to ten days stay ಮಾಡಿ ಅವರಿಗೆ ಇನ್ಶೂರೆನ್ಸ್ ಮಾಡೋದಾಗಿರಲಿ, ಮತ್ತು ವೀಸಾ ಎಕ್ಸ್ಟೆನ್ಷನ್ ಮಾಡೋದಾಗಿರಲಿ, ಅವ್ರದ್ದು ಡಾಕ್ಯುಮೆಂಟ್ ಟ್ರಾನ್ಸ್ಲೇಷನ್ ಮಾಡೋದಾಗಿರಲಿ, ಅವರು ಒಂದು ಸೆಟಲ್ ಆಗೋವರೆಗೂ ಅವ್ರಿಗೆ, ಯಾಕಂದರೆ ಒಂದು ಹೊಸ ಕಂಟ್ರಿ, ಒಂದು ಹೊಸ ಭಾಷೆ ಅಂದಮೇಲೆ ಸೆಟ್ ಆಗೋಕ್ಕೆ minimum eight to ten days time ಬೇಕಾಗುತ್ತೆ. ಅವರು ಸೆಟ್ ಆಗೋವರೆಗೂ ಬಂದು ಟೋಟಲ್ ಪ್ರಾಸೆಸ್ಗೆ ನಾವು ಸಾಥ್ ನೀಡ್ತೀವಿ. ನಮ್ಮದೇ ಆದಂಥ ಒಂದು ಆಫೀಸ್ ಇರುತ್ತೆ ಅಲ್ಲಿ, ನಮ್ಮದೇ ಆದಂಥ ಒಂದು ಪರ್ಸನ್ ಇರ್ತಾರೆ. ಯಾಕಂದರೆ ಈಗ ಬೆಂಗಳೂರಲ್ಲಿ ಆಫೀಸ್ ಇದೆ, ದಾವಣಗೆರೆ ಆಫೀಸ್ ಇದೆ, ಗುಲ್ಬರ್ಗ ಆಫೀಸ್ ವಿಸಿಟ್ ಮಾಡ್ಬೋದು. ಫಾರಿನಲ್ಲಿ ನೀವು ಕೇಳ್ದಂಗೆ ಕ್ವಶನ್ ಬರ್ಬೋದು ಪೋಷಕರಿಗೆ, ಬಟ್ ಅಲ್ಲೇ ಆದಂಥ ಒಂದು ನಮ್ಮದೇ ಒಂದು ಪರ್ಸನ್ ಇರ್ತಾರೆ, ಅಲ್ಲಿಗೆ ಅವ್ರು ಕಮ್ಯುನಿಕೇಟ್ ಮಾಡ್ಕೋಬೋದು. ನಮ್ಮದೇ ಆಫೀಸ್ ಇರುತ್ತೆ. ಏನೇ ಒಂದು ವರ್ಷಕ್ಕೊಂದ್ಸತಿ ಫೀಸ್ ಕಟ್ಟೋದಾಗಿರಲಿ, ವೀಸಾ ಎಕ್ಸ್ಟೆನ್ಷನ್ ಆಗಿರಲಿ, ಏನಾದರೂ ಒಂದು ಹೆಲ್ತ್ ಅಪ್ಸೆಟ್ ಏನಾದರೂ ಆಯಿತು, ಅದಕ್ಕೂ ಕೂಡ ಬಂದು ನಮ್ಮ ಅವ್ರಿಗೆ ನಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಟೋಟಲ್ ಸರ್ವಿಸ್ ಅವ್ರಿಗೆ ಆರು ವರ್ಷವರೆಗೆ ಸಿಗುತ್ತೆ.
ಓಕೆ, ಈಗ ನಿಮಗೆ ರಷ್ಯಾದಲ್ಲಿ ನಿಮಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ, ತುಂಬಾ ಜನ ಅಲ್ಲಿ ಕಳಿಸ್ಕೊಡ್ತೀರಿ, ನೀವೇ ಒಂದಷ್ಟು ತಿಂಗಳುಗಳ ಕಾಲ ಅಲ್ಲಿ ಇರ್ತೀರಿ. ಈಗ ಪೋಷಕರಿಗೆ ಮಕ್ಕಳ ಬಗ್ಗೆ ಸಹಜವಾಗಿ ಒಂದು ಆತಂಕ ಇರುತ್ತೆ. ಫಾರ್ ಎಕ್ಸಾಂಪಲ್, ನನ್ನ ಊರು ಶಿವಮೊಗ್ಗ, ನಮ್ಮೂರಿಂದ ಬೆಂಗಳೂರಿಗೆ ಒಂದು ನಾನ್ನೂರು ಕಿಲೋಮೀಟರ್ ಡಿಸ್ಟೆನ್ಸ್. ಬೆಂಗಳೂರಿಗೆ ಯಾವುದೋ ಒಂದು ಕಾಲೇಜಿಗೆ ಕಳಿಸ್ದಾಗಲೇ ಪೋಷಕರಿಗೆ ಭಯ ಇರುತ್ತೆ, ರ್ಯಾಗಿಂಗ್ ಇರುತ್ತೇನೋ, ಅಲ್ಲಿ ವಾತಾವರಣ ಹೇಗಿರುತ್ತೋ, ಫುಡ್ ಹೇಗೆ ಸೆಟ್ ಆಗುತ್ತೋ ಅಂತೇಳಿ. ರಷ್ಯಾ ಅಂದಾಗ ಇನ್ನೂ ಆ ಭಯ ಜಾಸ್ತಿನೇ ಇರುತ್ತೆ. ನೀವು ಗಮನಿಸಿದ ಹಾಗೆ ಅಲ್ಲಿಯ ವಾತಾವರಣ ಹೇಗಿದೆ? ಅಥವಾ ರ್ಯಾಗಿಂಗು ಮತ್ತೊಂದು ಮಗದೊಂದು ಅಂಥದ್ದೇನೋ ನಡೆಯುತ್ತಾ, ಅಥವಾ ಸ್ಟೂಡೆಂಟ್ಸ್ ಮೇಲೆ ಬೇರೆ ರೀತಿ ದಬ್ಬಾಳಿಕೆ ಅಂಥದ್ದೇನಾದ್ರೂ ಉದಾಹರಣೆ ಇದೆಯಾ, ಹೇಗೆ ಅಂತ?
ಸರ್, ಇವತ್ತವರೆಗೂ ನೋಡಿ, ನನಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಬಂದು ಯಾವುದೇ ಸ್ಟೂಡೆಂಟ್ಗೆ ಇವತ್ತವರೆಗೂ ರ್ಯಾಗಿಂಗ್ ಅಂತ ಆ ಪದ ಇಲ್ಲ ಸರ್ ಅಲ್ಲಿ ಫಾರಿನಲ್ಲಿ. ಯಾಕಂದರೆ ಒಂದು ಸ್ಪೆಷಲಿ ರಷ್ಯಾದಲ್ಲಿ ಏನಿದೆ ಅಂದರೆ, ಮಿನಿಮಮ್ ಅಂದರೂ ಕೂಡ ಒಂದು ಟೂ ಟು ತ್ರೀ ಮಿಸ್ಟೇಕ್ಸ್ ಅಷ್ಟೇ. ಅವ್ನು ರ್ಯಾಗಿಂಗಲ್ಲಿ ಒಂದು ಮಿಸ್ಟೇಕಲ್ಲಿ ಸಿಗಾಕೊಳ್ಳಿ, ಇಲ್ಲ ಒಂದು ಬೈಕ್ ಓಡಿಸ್ತಾ ಒಂದು ಸಿಗ್ನಲ್ ಜಂಪ್ ಮಾಡಿಬಿಡಲಿ, ತ್ರೀ ರೂಲ್ಸ್ ಅವನಿಗೆ ತ್ರೀ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅಂದರೆ ಅದೇ ಲಾಸ್ಟು ಫೋರ್ತ್ ಮಿಸ್ಟೇಕಿಗೆ ಕಂಟ್ರಿಲಿ ಇರೋಕೆ ಅವ್ನಿಗೆ ಅವಕಾಶ ಇಲ್ಲ. ಅವ್ನು ಇದರ ಒಂದು ಕಾಲೇಜಲ್ಲಿ ಮಿಸ್ಟೇಕ್ ಮಾಡಿರಬೇಕು, ಇಲ್ಲ ರೋಡಲ್ಲಿ ಹೋಗ್ತಾ ಮಿಸ್ಟೇಕ್ ಮಾಡಿರ್ಬೋದು, ಯಾವುದೋ ಒಂದು ಮಾಲಲ್ಲಿ ಏನಾದರೂ ಮಿಸ್ಯೂಸ್ ಆಗಿ ಏನಾದರೂ ಆಗಿರಲಿ, after three mistakes no excuse, ಕಂಟ್ರಿನ deport ಮಾಡಿ ಹಾಕ್ತಾರೆ. ಸೊ ಅದಕ್ಕೋಸ್ಕರ ಸ್ಟೂಡೆಂಟ್ಗೆ ಇಲ್ಲಿಂದ ನಾನು ಕೌನ್ಸ್ಲಿಂಗಲ್ಲೇ ನಾನು ಎಲ್ಲ ಟ್ರೈನಪ್ ಮಾಡಿರ್ತೀನಿ. ಯಾಕಂದರೆ ಅಲ್ಲಿ ಆರು ವರ್ಷಕ್ಕೆ ಹೋಗ್ತಿರೋದು ಅವರು. ಯಾಕಂದರೆ ನೀವು ಹೇಳ್ದಂಗೆ ಶಿವಮೊಗ್ಗದಿಂದ ಬೆಂಗಳೂರು ಬರ್ಬೇಕಂದ್ರೆ ಸುಮಾರು ಟೆನ್ಷನ್ಗಳಿರುತ್ತೆ, ಹೇಗಿರ್ತಾರಪ್ಪ ಬೆಂಗಳೂರು ಲೈಫ್ ಬೇರೆ, ಶಿವಮೊಗ್ಗ ಲೈಫ್ ಬೇರೆ ಅಂತ. ಬಟ್ ಈಗ ವಿದೇಶಕ್ಕೆ ಒಂದೇ ಸತಿ ಕಳಿಸ್ಬೇಕಾದ್ರೆ ನಾವು ಇದಕ್ಕಿಂತ ಆರಾಮಾಗಿದ್ದಾರೆ ಸರ್ ಮಕ್ಕಳು. ಯಾಕಂದರೆ ಇಲ್ಲಿ ಕಂಟ್ರೋಲ್ ಇಲ್ಲ ಸ್ಟೂಡೆಂಟ್ಗಳಿಗೆ, ಬಟ್ ಅಲ್ಲಿ ಕಂಟ್ರೋಲಲ್ಲಿ ಇಟ್ಟಿರ್ತೀವಿ. ಹತ್ತು ಗಂಟೆ ಮೇಲೆ ಹಾಸ್ಟೆಲಿಂದ ಹೊರಗೆ ಬರೋಕ್ಕಾಗಲ್ಲ, ಟೈಮ್ ಲಿಮಿಟ್ ಇದೆ, ಸಿ ಸಿ ಟಿ ವಿ ಸರ್ವೈಲೆನ್ಸಲ್ಲಿ ಇರ್ತಾರೆ ಸ್ಟೂಡೆಂಟು. ಆ ಟೈಮಿಗೆ ಹೋಗ್ಬೇಕಂದ್ರೆ ಆ ಟೈಮಿಗೆ ಹೋಗಬೇಕು, ಆ ಟೈಮಲ್ಲಿ ಇದು ಮಾಡಬೇಕಂದ್ರೆ ಅದೇ ಟೈಮಲ್ಲಿ ಅದೇ ಮಾಡಬೇಕು. ಇಲ್ದಿರೋ ಟೈಮಲ್ಲಿ ನಾನು ನಾನು ನೈಟ್ ಔಟ್ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಆ ಆಪ್ಷನ್ಸ್ ವಿದೇಶದಲ್ಲಿ ಇಲ್ಲ. ಯಾಕಂದರೆ ಫಾರಿನರ್ಸ್ ಅಂದಮೇಲೆ ಜವಾಬ್ದಾರಿಯ ಕಂಟ್ರಿದು ಅಷ್ಟೇ ಜವಾಬ್ದಾರಿ ಇರುತ್ತೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಇಡೀ ಕಂಟ್ರಿಗೆ ನಾವು ಜವಾಬ್ ಕೊಡ್ಬೇಕನ್ಬಿಟ್ಟು ಅವರೂ ಭಯ ಪಡ್ತಾರೆ. ಸೊ medical ಕಾಲೇಜಸಲ್ಲಿ ಬಂದು one of the safest sir student ನನ್ನ ಹತ್ರ ಇದ್ದಾರೆ. ಮೂರು ಗಂಟೆ ರಾತ್ರಿ, ನಾಲ್ಕು ಗಂಟೆ ರಾತ್ರಿಗೆ ಹಾಸ್ಪಿಟಲ್ ಡ್ಯೂಟಿಗಳು ಮುಗಿಸ್ಕೊಂಡು ಹಾಸ್ಟೆಲಿಗೆ ಬರ್ತಾರೆ. ಇವತ್ತರೆಗೂ ಯಾವುದೇ ಆ ಥರ ಇನ್ಸಿಡೆನ್ಸ್ ನಾವು ನೋಡಿಲ್ಲ. ಯಾಕೆ ನಮ್ಮದೇ ಟೀಮ್ ಇದೆ, ಮತ್ತು ಕಂಟ್ರಿಯಲ್ಲೂ ಕೂಡ ಒಂದು ಭಯ ಹಂಡ್ರೆಡ್ ಪರ್ಸೆಂಟ್ ಒಂದು ಭಯ ಪಡ್ಕೊಂಡಿರ್ತಾರೆ ಸರ್. ಯಾವುದೇ ರೀತಿ ಒಂದು ಆ ರೇಂಜಲ್ಲಿ ಒಂದು ಏನೋ ಒಂದು ಧೈರ್ಯವಾಗಿ ಹೋಗಿ ಏನೋ ಒಂದು ಮಾಡ್ತೀವಿ ಅಂತ ಹೇಳಿದ್ರೆ ಯಾರಾದರೂ ಬಂದು ನಮಗೊಂದು ಅಟ್ಯಾಕ್ ಮಾಡೋದು, ಅದು ಇವತ್ತರೆಗೂ ಯಾವುದೇ ಆ ಒಂದು ಇನ್ಸಿಡೆನ್ಸ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು student two o'clock three o'clock clinical rotation ಮುಗಿಸಿ ಹಾಸ್ಪಿಟ್ಲಿಂದ ಪಿ ಹಾಸ್ಟೆಲಿಗೆ ಬರ್ತಾರೆ, ನಾವೇ ಕಣ್ಣಿಂದ ನೋಡಿದ್ದೀವಿ. ಸೊ ಇವತ್ತವರೆಗೂ ಸಿಂಗಲ್ ಸಿಂಗಲ್ ಸ್ಟೂಡೆಂಟು ಹೆಣ್ಮಕ್ಳು ಬರ್ತಾರೆ ಸರ್, ಬಾಯ್ಸ್ ಬಿಟ್ಬಿಡಿ ನೀವು, ಸಿಂಗಲ್ ಗರ್ಲ್ಸ್ ಸ್ಟೂಡೆಂಟು ಡ್ಯೂಟಿ ಮುಗಿಸ್ಕೊಂಡು ಹಾಸ್ಟೆಲಿಗೆ ಬರ್ತಾರೆ, ಇವತ್ತವರೆಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಸೊ ಅದಕ್ಕೋಸ್ಕರ ಏನಿದೆ ಅಂದರೆ ನಾವು ಕೂಡ ಸರ್ ಧೈರ್ಯವಾಗಿ ಬಂದು ನಮ್ಮ ಪೋಷಕರಿಗೆ ಒಂದು ವಿದ್ಯಾರ್ಥಿಗಳಿಗೆ ಏನು ರಿಕ್ವೆಸ್ಟ್ ಮಾಡ್ತೀವಿ ಅಂದರೆ, ಇಂಡಿಯಾದಲ್ಲಿ ನಿಮಗೆ ಸೀಟು ಸಿಗ್ತಾ ಇಲ್ಲ, ಕಡಿಮೆ ಅಂಕಗಳು ಬಂದಿದೆ, ದುಡ್ಡಿನ ಕೊರತೆ ಇದೆ ಅಂತ ಹೇಳಿದ್ರೆ ನೀವು ವಿದೇಶದಲ್ಲಿ ಅಡಾಪ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ ಆಪ್ಷನ್. ಒಂದು ಕಡಿಮೆ ವೆಚ್ಚದಲ್ಲಿ ಆರು ವರ್ಷದಲ್ಲಿ ಒಂದು medical ಮಾಡಬೇಕು, ಒಂದು ಕಡಿಮೆ ಬಜೆಟಲ್ಲಿ ಮಾಡಬೇಕಂದ್ರೆ M B B S in Russia one of the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನಾನು ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡ್ತೇನೆ, ಜನ ಕ್ಲಿಯರ್ ಆಗಲಿ ಅನ್ನೋ ಕಾರಣಕ್ಕಾಗಿ. ತುಂಬ ಜನರಿಗೆ ಈ ಗೊಂದಲವೂ ಕೂಡ ಇರುತ್ತೆ, ಅಂದರೆ ರಷ್ಯಾದ ಆ ಎಜುಕೇಶನ್ ಕ್ವಾಲಿಟಿ ಹೇಗಿರುತ್ತೆ ಅಂತ, ಅದು ಕೂಡ ಬಹಳ ಮುಖ್ಯ ಆಗಿರುತ್ತೆ. ನೀವು ಗಮನಿಸಿದ ಹಾಗೆ ತುಂಬಾ ಜನರು ಕಳಿಸ್ಕೊಟ್ಟಿದ್ರಿ, ಅಲ್ಲಿ ಹೇಗೆ ಆ ವಿಚಾರದಲ್ಲಿ?
ಸರ್ ಅಮೆರಿಕನ್ ಸಿಸ್ಟಮನ್ನು ಫಾಲೋ ಮಾಡ್ತಾರೆ ಅವರು. ಈಗ ನಮ್ಮ ಭಾರತದಲ್ಲಿ ನಾವು ಫಾಲೋ ಮಾಡೋದು ಬ್ರಿಟಿಷ್ ಪ್ಯಾಟ್ರನ್ನು, ಅವರು ಫಾಲೋ ಮಾಡೋದು ಅಮೆರಿಕನ್ ಸಿಸ್ಟಮ್. ಈಗ ಒಂದು ಟೀಚರು ಹನ್ನೆರಡು ಸ್ಟೂಡೆಂಟ್ಗೆ ಅವ್ರು ಕೋಚಿಂಗ್ ಮಾಡ್ತಾರೆ ಅಂದರೆ ರಿಸಲ್ಟ್ the best ಬಂದೇ ಬರುತ್ತೆ ಸರ್. ಯಾಕಂದರೆ ಈಗ ಗ್ರೂಪಲ್ಲಿ ಐವತ್ತು ಜನ ಕೂಡ್ಸ್ಕೊಂಡು ಪಾಠ ಹೇಳ್ಕೊಡೋಕ್ಕೂ ಬೇರೆ ಟ್ವೆಲ್ ಟು ತರ್ಟೀನ್ ಸ್ಟೂಡೆಂಟ್ ಕೂಡ್ಸ್ಕೊಂಡು ಪಾಠ ಹೇಳ್ಕೊಡೋಕ್ಕೂ ತುಂಬ ಡಿಫ್ರೆನ್ಸ್ ಬರುತ್ತೆ. ಇವತ್ತು ಅಮೆರಿಕನ್ ಸಿಸ್ಟಮ್ ಪರ್ಸೆಂಟೇಜ್ ಬಂದು ನೈಂಟಿ ಫೋರ್ ಪರ್ಸೆಂಟೇಜ್ ಬರ್ತಾ ಇದೆ. ಅದೇ ನಮ್ಮ ಇಡೀ ಏಷ್ಯಾದ ಪರ್ಸೆಂಟೇಜ್ ನೋಡಿ seventy two to seventy five ರೇಂಜಲ್ಲಿ ಬರ್ತಾ ಇದೆ.
ಏನಕ್ಕಂದರೆ ಕ್ವಾಲಿಟಿ ಆ ರೇಂಜಿಗೆ ಕೊಡ್ತಾ ಇದ್ದಾರೆ. They follow American system. C B S C board ಇದ್ದಂಗೆ ಇರುತ್ತೆ ಅದು. ಈಗ ಸಾಮಾನ್ಯ ನೀವು ಯಾರಿಗಾದ್ರೂ ಒಂದು ಕೇಳಿ, ಸೆಕೆಂಡ್ ಪಿ ಯು ಸಿ ಇಲ್ಲಪ್ಪ ಸಿ ಬಿ ಎಸ್ ಸಿ ಅಂದರೆ ಆ ಸ್ಟೂಡೆಂಟ್ಗೆ ಒಂದು minimum eighty eighty five percent expect ಮಾಡ್ತಾರೆ. ಯಾಕಂದರೆ ಅವ್ನು tenth standard C B S ಸಿಲಿ ಓದಿದಾನೆ ಅಂದರೆ ಆ ಪರ್ಸೆಂಟೇಜ್ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ ಅವನಿಗೆ. ಆ ಸ್ಟೇಟ್ ಬೋರ್ಡ್ ಸ್ಟೂಡೆಂಟ್ಗೆ ಕಾನ್ಸೆಪ್ಟ್ ಬರಲ್ಲ ಅದು. ನೋಡೋಣ ಸರ್, ರಿಸಲ್ಟ್ ನೋಡೋಣ ಅಂತಾರೆ. ಬಟ್ ಇವನು ಫಸ್ಟಿಂದ ಪ್ರಿಪೇರ್ ಆಗಿರ್ತಾನೆ. ಇನ್ ಡೆಪ್ತ್ ಆಗಿ ನಾಲೆಜ್ ಕೊಡೋದು ಅಮೆರಿಕನ್ ಸಿಸ್ಟಮ್. ಸೊ ಅದಕ್ಕೋಸ್ಕರ ವ್ಯತ್ಯಾಸಗಳೇನು ಬರಲ್ಲ. ಬ್ರಿಟಿಷ್ ಪ್ಯಾಟ್ರನ್ ಮತ್ತು ಅಮೆರಿಕನ್ ಸಿಸ್ಟಮಲ್ಲಿ ಇದೊಂದು ಸ್ಟೇಟ್ ಬೋರ್ಡ್ ಇದ್ದಂಗೆ, ಅದೊಂದು C B S C board ಇದ್ದಂಗೆ. ಇನ್ ಡೆಪ್ತ್ ನಾಲೆಜ್ ನಮಗೆ ಲಿಮಿಟೆಡ್ ಸ್ಟೂಡೆಂಟು, ಅಲ್ಲಿರುವಂಥ ಇನ್ಫ್ರಾಸ್ಟ್ರಕ್ಚರು, ಅಲ್ಲಿರುವಂಥ ಟೆಕ್ನಾಲಜಿ. ಸರ್, ಇವತ್ತು ರೋಬೋಟಿಕ್ ಟೆಕ್ನಾಲಜಿ ಬಗ್ಗೆ ನಾನು ಮಾತಾಡೋಕೆ ಬಂದರೆ ಅಮೆರಿಕನ್ ಸಿಸ್ಟಮಲ್ಲಿ ತುಂಬ ಜಾಸ್ತಿ ಜನ ಅಡಾಪ್ಟ್ ಮಾಡಿದ್ದಾರೆ. ತುಂಬ ಅತಿ ಹೆಚ್ಚು ಹಾಸ್ಪಿಟಲ್ಸಲ್ಲಿ ಬಂದು ನಿಮಗೆ ರೋಬೋಟಿಕ್ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಇಂಡಿಯಾಗೆ ಇನ್ನೂ ಒಂದು ಕೆಲವು ಒಂದು ಲಿಮಿಟೆಡ್ ಹಾಸ್ಪಿಟಲ್ಸ್ಗೆ ಆ ಟೆಕ್ನಾಲಜಿ ಬಂದಿದೆ. ಓವರಾಲ್ ಸರ್, ಅದು ಫ್ಯೂಚರ್ ಏನಿದೆ ಅಂದರೆ robotic technology sir. Robotic technology ನಮ್ಮ ಇಂಡಿಯಾಗೆ ಬರುತ್ತೆ. ಈಗ ಅತಿ ಹೆಚ್ಚು ಒಂದು ಒಳ್ಳೆಯ ಒಂದು ಇನ್ಫ್ರಾಸ್ಟ್ರಕ್ಚರು, ಒಳ್ಳೆಯ ಒಂದು ರೋಬೋಟಿಕ್ ಟೆಕ್ನಾಲಜಿಯಲ್ಲಿ ಓದ್ಕೊಂಡು ಬರ್ತಾರಂದ್ರೆ ಸ್ಟೂಡೆಂಟು, ನಾಳೆ ಫ್ಯೂಚರ್ ಅವ್ರಿಗೆ ಚೆನ್ನಾಗಿದೆ ಇಂಡಿಯಾದಲ್ಲಿ. ಸೊ ಅದಕ್ಕೋಸ್ಕರ ಬರ್ತಾ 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 ಏನಾಗ್ತಿದೆ ಅಂತ ಹೇಳಿದ್ರೆ, ಅಡ್ವಾಂಟೇಜಸ್ಸು ಜಾಸ್ತಿ ಏನಿದೆ ಅಂತ ಹೇಳಿದ್ರೆ ರೋಬೋಟಿಕ್ ಟೆಕ್ನಾಲಜಿ, ಹೊಸ ಹೊಸ ಮೆಷಿನರೀಸ್ ಮೆಷಿನರೀಸನ್ನು ಅಡಾಪ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಆಪ್ಷನ್ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಅವರು ಓದಿಲ್ಲ, ಅವ್ರಿಗೇನೂ ಗೊತ್ತಿಲ್ಲ, ನಮ್ಮ ಇಲ್ಲಿ ಯೂಸ್ ಮಾಡೋರು ಯಾರು, ಅದಕ್ಕೆ ಅಡಾಪ್ಟ್ ಮಾಡೋರು ಯಾರು? ಸೊ ಅದಕ್ಕೋಸ್ಕರ ಒಂದು ಅಮೆರಿಕನ್ ಸಿಸ್ಟಮಲ್ಲಿ ಓದಿ ಬರ್ತಿದ್ದಾರೆ ಅಂದರೆ ನಾಳೆ ಇವರಿಗೆ ಬಂದು ನಮ್ಮ ಇಂಡಿಯಾದಲ್ಲಿ ನಮ್ಮ ಫ್ಯೂಚರ್ಗೆ ತುಂಬ ಬೆಸ್ಟ್ ಆಗ್ಬೋದು ಸರ್.
ಓಕೆ, ನೀವು ವೈಯಕ್ತಿಕವಾಗಿ ಸ್ಟೂಡೆಂಟ್ಸಿಗೆ ಸಲಹೆ ಕೊಡೋದಾದ್ರೆ, ನೀವು ತುಂಬಾ ಕಂಟ್ರೀಸ್ಗೆ ಕಳಿಸ್ತೀರಿ, ನಿಮ್ಮ ಪರ್ಸನಲ್ ಆಗಿ ಅವರಿಗೆ ಏನಾದ್ರು ಸಜೆಸ್ಟ್ ಮಾಡೋದಾದ್ರೆ ಯಾವ ಕಂಟ್ರಿ ಬೆಸ್ಟ್ ಅಂತೀರಿ ನೀವು?
ಸರ್, ಈಗ ಬಡ್ಜೆಟ್ ವೈಸ್ ಅಂತ ನಾನು ಮಾತಾಡೋಕೆ ಬಂದರೆ Russia is the one of the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ sir. Minimum budget, quality education, well trained professors main. ಅದು ನನಗೆ ಲೈಕ್ ಆಗೋದು ಏನಂದರೆ ಬಡ್ಜೆಟ್ಗಿಂತನೂ ಆ ಪ್ರೊಫೆಸರ್ಸು, ಆ ಫ್ಲೂಯೆನ್ಸಿ, ಆ ಮಾತಾಡೋದು, ಒಂದು ಮಿನಿಮಮ್ ಸ್ಟೂಡೆಂಟಿಗೆ ತಗೊಂಡು ಅದನ್ನು ಯಾವ ಥರ ಅವರು ಒಂದು ಡೈಮಂಡ್ಗೆ ಪಾಲಿಷ್ ಮಾಡ್ದಂಗೆ ಮಾಡ್ತಾರೆ ಸ್ಟೂಡೆಂಟ್ಗೆ. ಓನ್ಲಿ ಟ್ವೆಲ್ತ್ ಸ್ಟೂಡೆಂಟ್ಗೆ ಹಿಡ್ಕೊಂಡು ಇಲ್ಲಪ್ಪ ಇವ್ರು ಗ್ರಾಜುಯೇಟ್ ಆಗಲೇಬೇಕು, ಅವ್ರ ಟಾರ್ಗೆಟ್ ಏನಂದರೆ ಈ ಟ್ವೆಲ್ತ್ ಸ್ಟೂಡೆಂಟ್ ಗೆದ್ದು ಹೊರಗೆ ಬರಬೇಕಂತ ಅವ್ರ ಟಾರ್ಗೆಟು. ಒಂದು ಪೋ ಒಂದು ಟೀಚರು ಜವಾಬ್ದಾರಿನೂ ಹಂಗೆ ಇದೆ, ಸ್ಟೂಡೆಂಟ್ ಜವಾಬ್ದಾರಿನೂ ಹಂಗೆ ಇದೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಸ್ಟೂಡೆಂಟು ಹೋಗಿರೋಂಥ ಪ್ರತಿಯೊಂದು ಸ್ಟೂಡೆಂಟ್ ಕೂಡ ಒಳ್ಳೆ ಡಾಕ್ಟ್ರ್ ಆಗಿ ನಮ್ಮ ಸ್ಟೇಟಿಗೆ ವಾಪಸ್ ಬರ್ತಾರೆ.
ಈಗ ಅಂದ್ರೆ ನೀವು ಹೇಳೋದು, ನಮ್ಮಲ್ಲೇನಾದ್ರೂ ಅವಕಾಶ ಸಿಕ್ಕಿಲ್ಲ ಅಂತ ಆದ್ರೆ ಯಾವುದೇ ಟೆನ್ಷನ್ ಇಲ್ಲದೆ ನಿರ್ಭೀತಿಯಿಂದ ಆರಾಮಾಗಿ ರಷ್ಯಾ ಕಳಿಸ್ಕೊಡ್ಬೋದು.
ಹಂಡ್ರೆಡ್ ಪರ್ಸೆಂಟ್ ಕಳಿಸ್ಬೋದು ಸರ್. ಅತಿ ಹೆಚ್ಚು ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳು, ಹೆಣ್ಮಕ್ಳ ಸಂಖ್ಯೆನೇ ಜಾಸ್ತಿ ಇರೋದು ನನ್ನ ಹತ್ರ. ಬಾಯ್ಸ್ಗಿಂತನೂ ಕೌಂಟು ಗರ್ಲ್ಸ್ ಕೌಂಟೇ ಜಾಸ್ತಿ. ಸೊ ಇವತ್ತು single single parent single single ಸ್ಟೂಡೆಂಟ್ಗಳು ಕೂಡ ಕಳಿಸಿ ಇವತ್ತು ಡಾಕ್ಟರ್ ಆಗಿ ನಮ್ಮ ಸ್ಟೇಟಿಗೆ ವಾಪಸ್ ಬಂದಿದ್ದಾರೆ. ಯಾವುದೇ ರೀತಿ ಸೇಫ್ಟಿ ಮೆಜರ್ಸ್ ಆಗಿರಲಿ, ಮತ್ತು ಫುಡ್ ವಿಚಾರದಲ್ಲಾಗಿರಲಿ, ಮತ್ತು ಎಜುಕೇಷನಲ್ಲಾಗಿರಲಿ, ಬಜೆಟ್ ವೈಸ್ ಆಗಿರಲಿ, ಫಾರಿನ್ ಇಂಡಿಯಾದಲ್ಲಿ ಸಿಕ್ಕಿಲ್ಲ ಅಂದರೆ ಫಸ್ಟ್ ಆಪ್ಷನ್ ಬರೋದು ಅಬ್ರಾಡೇ ಸರ್. ನಾವು ಹೇಳ್ತೀವಿ ಇಂಡಿಯಾದಲ್ಲಿ ಓದ್ರಪ್ಪ ಅಂತ, ಇಂಡಿಯಾದಲ್ಲಿ ಸೀಟ್ ಇಲ್ವಲ್ಲ.
ಈಗ ನಾವು ಏನು ವಾಂಟೆಡ್ ಆಗಿ ವಿದ್ಯಾರ್ಥಿಗಳಿಗೆ ಫಾರಿನ್ ಕಳಿಸ್ತಾ ಇಲ್ಲ. ನಮ್ಮ ಇಂಡಿಯಾದಲ್ಲಿ ಆಪ್ಷನ್ ಇಲ್ಲ. ನನ್ನ ಆಪ್ಷನು ಕೂಡ ಫಸ್ಟ್ ಇಂಡಿಯಾನೇ, ಬಟ್ ಇಂಡಿಯಾದಲ್ಲಿ ಸೀಟ್ ಇಲ್ವಲ್ಲ. ಈಗ ಇಡೀ ಭಾರತದಲ್ಲಿ ಇಪ್ಪತ್ತೇಳು ಲಕ್ಷ ವಿದ್ಯಾರ್ಥಿಗಳಿದ್ದಾರೆ, ಒಂದು ಲಕ್ಷ ಸೀಟ್. ಈಗ ಬೇರೆ ಇಪ್ಪತ್ತಾರು ಲಕ್ಷ ಸ್ಟೂಡೆಂಟ್ ಅವ್ರು ಡಾಕ್ಟರ್ ಆಗಬಾರ್ದಾ ಸರ್? ಸೊ ಅದಕ್ಕೋಸ್ಕರ ನಮ್ಮ ಏನಿದೆ ಅಂದರೆ, ನಮ್ಮದ ಒಂದು ಗುರಿ ಏನಿದೆ ಏನಿದೆ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿ ಆಗಿಲ್ಲ ಅಂದರೆ ವಿದೇಶಕ್ಕೆ ಹೋಗಿ ಒಂದು ಒಳ್ಳೆ ಡಾಕ್ಟರ್ ಆಗಿ ನಮ್ಮ N M C National Medical Commission rule follow ಮಾಡ್ತಿರುವಂಥ medical ಕಾಲೇಜ್ಗೆ ಮಾತ್ರ ನಾವು ಕಳಿಸ್ಕೊಡೋದು. ಅವ್ರ ರೂಲ್ ಏನಿದೆ, ಸ್ಟೂಡೆಂಟ್ ಫಾರಿನ್ಗೆ ಹೋಗ್ತಾನಂದರೆ ಅವ್ರದ್ದೇ ಆದಂಥ ಅಫಿಲಿಯೇಟೆಡ್ ಹಾಸ್ಪಿಟ್ಲ್ ಇರಬೇಕು, ಅದಕ್ಕೆ ಅವಕಾಶ ನಾವು ಮಾಡಿಕೊಡ್ತಾ ಇದ್ದೀವಿ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲೀಷ್ ಇರಬೇಕು, ಆ ಆಪ್ಷನ್ ನಾವು ಮಾಡಿ ಕೊಡ್ತಾ ಇದ್ದೀವಿ. ಇಂಡಿಯಾಗೆ ವಾಪಸ್ ಬಂದ ನಂತರ ಲೈಸೆನ್ಸ್ ಪಡಿಬೇಕಂದ್ರೆ ಒಂದು ಎಕ್ಸಿಟ್ ಎಕ್ಸಾಮ್ ಬರಿಬೇಕು, ಅದಕ್ಕೆ ನಾನೇ ಅವಕಾಶ ಮಾಡಿಕೊಡ್ತಾ ಇದ್ದೀನಿ. ಇದೆಲ್ಲ ತ್ರೀ ಕ್ಯಾಟಗರೀಸು ಕೂಡ ತ್ರೀ ಪಾಯಿಂಟು ಕೂಡ ಮ್ಯಾಚ್ ಆಗ್ತಿದೆ ಅಂತ ಹೇಳಿದ್ರೆ, ಹೋಗಿ ಇಂಜಿನಿಯರಿಂಗ್ ಆ ಬಜೆಟ್ ಹಾಕೋ ಬದಲು ಅದೇ ಒಂದು ಕಡಿಮೆ ಬಜೆಟಲ್ಲಿ ವಿದೇಶದಲ್ಲಿ medical ಮಾಡಿಕೊಡ್ತೀನಿ ನಾನು.
ಈಗ ನೀವು ತುಂಬಾ ಜನ ಕಳಿಸ್ಕೊಟ್ಟಿದ್ದೀರಿ, ನಿಮ್ಮ ಹತ್ರ ಬಂದು ಫೀಡ್ಬ್ಯಾಕ್ ಹೇಳ್ತಿರ್ತಾರೆ, ಅಲ್ಲಿ ಒಂದಷ್ಟು ವಿಚಾರಗಳನ್ನೆಲ್ಲ ಹೇಳ್ತಿರ್ತಾರೆ. ನಿಮ್ಗೆ ಅದ್ರಲ್ಲಿ ಯಾವ್ದು ಬೆಸ್ಟ್ ಅನ್ಸಿದ್ದು ಅಂದ್ರೆ ಫೀಡ್ಬ್ಯಾಕ್ಗಳಲ್ಲಿ ಹೇಗಿರ್ತವೆ ನಿಮಗೆ?
ಸರ್, ಈಗ ಕಾಲೇಜ್ ಟು ಕಾಲೇಜ್ ಕಂಪ್ಯಾರಿಸನ್ ಮಾಡಿ ಮಾತಾಡ್ತಾರೆ. ಕೆಲವರು ಗೆಟ್ ಟುಗೆದರ್ಗೆ ನಾನು ಗ್ಯಾದರ್ ಮಾಡಬೇಕಾದ್ರೆ ಕೆಲವರು ಜಾರ್ಜಿಯಾಗ ಹೋಗಿರ್ತಾರೆ, ಕೆಲವರು ಕಿರ್ಗಿಸ್ತಾನ ಹೋಗಿರ್ತಾರೆ, ಕೆಲವರು ರಷ್ಯಾಗ ಹೋಗಿರ್ತಾರೆ. ಫೀಡ್ಬ್ಯಾಕ್ ಅಂತ ಬಂದಾಗ ಏನಾಗುತ್ತೆ ಸರ್, ಒಂದು ಮಿನಿಮಮ್ ಬಡ್ಜೆಟಲ್ಲಿ ಮಗಂದು ಡಾಕ್ಟರ್ ಆಯಿತು ಅಂತ ಪೇರೆಂಟ್ಸ್ ಬಂದು ಹೇಳ್ತಾರೆ. ಯಾಕಂದರೆ ಒಂದು ಆರು ವರ್ಷದ್ದು ಕಮಿಟ್ಮೆಂಟ್ ಕೊಟ್ಟು ಕಳಿಸ್ತೀವಿ, ಮಿನಿಮಮ್ ಬಡ್ಜೆಟಲ್ಲಿ medical ಆಗುತ್ತೆ ಸರ್. ಮಗಳು ಒಬ್ಬಳೇ ಇದ್ದಾಳೆ ಸರ್, ಒಬ್ಬಳೇ ಬಂದು ಮೊನ್ನೆ, ಯಾಕಂದರೆ ಕಳಿಸ್ಬೇಕಾದ್ರೆ ಬಿಡೋಕೆ ಎಲ್ಲರೂ ಬಂದಿರ್ತಾರೆ. ನಮ್ಮ ಕರ್ನಾಟಕ ಮೆಂಟಾಲಿಟಿ ಹೇಗಿದೆ ಅಂದರೆ ಏರ್ಪೋರ್ಟು ತುಂಬ ಗೊತ್ತು ಅವತ್ತು ಡಿ ಬ್ಯಾಚ್ ನಾವು ಕಳಿಸ್ಬೇಕಾದ್ರೆ ಒಂದು ಹಂಡ್ರೆಡ್ ಸ್ಟೂಡೆಂಟ್ ಅಂದರೆ minimum seven fifty eight hundred members ಬಿಡೋಕ್ಕೇ ಬಂದಿರ್ತಾರೆ ಪೇರೆಂಟ್ಸು. ಬಟ್ ಮಕ್ಕಳಿಗೆ ನಾವು ಯಾವ ಥರ ಟ್ರೈನ್ ಮಾಡಿ ಕಳಿಸ್ತೀವಿ, ಯಾವ ಥರ ಅವ್ರಿಗೆ ಒಂದು ರೆಡಿ ಮಾಡಿ ವಾಪಸ್ ಕಳಿಸ್ತೀವಿ ಅಂದರೆ ಸಿಂಗಲ್ ಸಿಂಗಲ್ ಸ್ಟೂಡೆಂಟ್ ಇವತ್ತು ಇಂಡಿಯಾಗೆ ವಾಪಸ್ ಬಂದು ಮತ್ತೆ ವಾಪಸ್ ಹೋಗ್ತಾರೆ ಸರ್. ಆ ರೇಂಜಿಗೆ ಬಂದು ಆ ಸ್ಟೂಡೆಂಟ್ ಕೆಪಾಸಿಟಿನ ಬಿಲ್ಡ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಫೀಡ್ಬ್ಯಾಕಿಂದ ಮತ್ತು ಅವರು ಎಜುಕೇಷನು, ಅವ್ರದ್ದು ಇನ್ಫ್ರಾಸ್ಟ್ರಕ್ಚರು, ಕ್ವಾಲಿಟಿ ಎಲ್ಲ ನೋಡಬೇಕಾದ್ರೆ ಸರ್ ಇಂಡಿಯಾದಲ್ಲಿ ಸಿಕ್ಕಿಲ್ಲ ಅಂದ್ಬಿಟ್ಟು ಬೇರೆ ಸ್ಟ್ರೀಮು ಹೋಗ್ಬಾರ್ದು ಸರ್, ನನ್ನ ಸಜೆಷನ್ ಅದು. ಸೊ ಅದಕ್ಕೋಸ್ಕರ ಒಂದು ಮಿನಿಮಮ್ ಪ್ಯಾಕೇಜಲ್ಲಿ medical ಮಾಡಬೇಕು. ಒಂದೇ ಸತಿ ದುಡ್ಡು ಕಟ್ಟೋಕ್ಕಾಗಲ್ಲ. ಸುಮಾರು ಜನ ಬರ್ತಾರೆ ನನ್ನ ಹತ್ರ, ಮುಬಾರಕ್ ಸರ್ ನಿಮ್ಮ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದೆ, ಚಾನಲಲ್ಲಿ ನೋಡಿದೆ, ಸುಮಾರು ಪ್ರೋಗ್ರಾಮಲ್ಲಿ ನೋಡಿದೆ ಅಂದ್ಬಿಟ್ಟು, ಬಟ್ ಬಡ್ಜೆಟ್ ಸ್ವಲ್ಪ ಕಮ್ಮಿ ಇದೆ ಸರ್, ಆರು ವರ್ಷ ಹಂಡ್ರೆಡ್ ಇನ್ಸ್ಟಾಲ್ ಬಡ್ದು ಕೊಟ್ಬಿಡ್ತೀನಿ ಅವ್ರಿಗೆ. ಒಂದೇ ಸತಿ ಕಟ್ಟೋಕ್ಕಾಗಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಟ್ವೆಲ್ ಇನ್ಸ್ಟಾಲ್ಮೆಂಟ್ಸಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಡೋದು. ಸೊ ಅದಕ್ಕೋಸ್ಕರ ಇವತ್ತು ಅಂಥ ಸುಮಾರು ಮಕ್ಕಳು ನನ್ನ ಕಡೆಯಿಂದ ಗ್ರಾಜುಯೇಟ್ ಆಗಿದ್ದಾರೆ ಸರ್. ಇದೊಂದು ನಮಗೂ ಒಂದು ಪ್ರೌಡ್ ಮೂಮೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಬರುತ್ತೆ ಹೋಗುತ್ತೆ, ಅಡ್ಮಿಷನ್ ಪ್ರಾಸೆಸ್ ಒಂದು ಕಡೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ ಸರ್, ಅದು ಕೊಡುವಂಥ ಒಂದು ಹ್ಯಾಪಿನೆಸ್ ಯಾವುದು ದುಡ್ಡಿಂದನೂ ಅದು ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಓಕೆ ಓಕೆ ಇನ್ನೊಂದು ಕೊನೆಯದಾಗಿ ನಾನು ರಷ್ಯಾದ ಒಂದು ವಿಚಾರ ಪ್ರಸ್ತಾಪ ಮಾಡಿ ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ.
ತುಂಬಾ ಜನರಿಗೆ ಆತಂಕ ಇರುತ್ತೆ, ರಷ್ಯಾದಲ್ಲಿ ವಾರ್ ಸಿಚುವೇಶನ್ ಇದೆ, ಅಲ್ಲಿ ಪರಿಸ್ಥಿತಿ ಹೇಗಿದೆಯೋ, ನಾವು ಕಳಿಸ್ಕೊಡ್ಬೋದು ಏನೋ ಅಂತ ಅಂತ ಹೇಳಿ. ನೀವು ನಿರಂತರವಾಗಿ ಟಚ್ ಅಲ್ಲಿ ಇದ್ದೀರಿ, ನಿಮಗೆ ಗೊತ್ತು ಚೆನ್ನಾಗಿ. ಏನ್ ಹೇಳ್ತೀರಾ ವಾರ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ?
ಸರ್, ಇದು ವಾರ್ ಅಂತ ಯಾವಾಗ ರಷ್ಯಾ ಯುಕ್ರೇನ್ ವಾರ್ ಅಂತ ಯಾವಾಗ ಬಂತಲ್ಲ, ಆ ವಾರ್ ಸಿಚುವೇಶನ್ ಯಾವಾಗ ಸ್ಟಾರ್ಟ್ ಆಯಿತು ಅವತ್ತು ಅಲ್ಲೇ ಇದ್ದೆ ನಾನು. ಮಕ್ಕಳ ಜೊತೆ ಗ್ರೂಪ್ ಜೊತೆ ಹೋಗಿದ್ದೀನಿ. ಪೇರೆಂಟ್ಸು ಬಂದು ಸರ್ ಎಲ್ಲರೂ ವಾರ್ ಅಂತ ಹೇಳ್ತಾ ಇದ್ದಾರೆ, ನೀವು ಡಿಪಾರ್ಚರ್ ಮಾಡಿ ಅಂತ ಕೂತಿದ್ದಾರೆ. ನಾನು ಒಂದೇ ಕಮಿಟ್ಮೆಂಟ್ ಕೊಟ್ಟು ಕರ್ಕೊಂಡೋದೆ. ಅಲ್ಲಿ ಏನಾದರೂ ನಾವು ಮಾಡ್ತಿರೋ ಪ್ರಾವಿನ್ಸಲ್ಲಿ ಅಲ್ಲಿ ರಷ್ಯಾ ಒಳಗೆ ಎಲ್ಲಾದರೂ ನಿಮಗೆ ಏನಾದರೂ ಬಾಂಬ್ ಸೌಂಡ್ ಕೇಳಿಸ್ತು, ಏನೋ ಒಂದು ಪ್ರಾಬ್ಲಮ್ ಅನಿಸ್ತಂದ್ರೆ ಇಮಿಡಿಯೇಟ್ ರಿಟರ್ನ್ ಫ್ಲೈಟ್ ಬುಕ್ ಮಾಡಿ ಕರ್ಕೊಂಬರೋ ಜವಾಬ್ದಾರಿ ನಂದಂತ ಕಮಿಟ್ಮೆಂಟ್ ಕೊಟ್ಟು ಕರ್ಕೊಂಡೋದೆ ನಾನು. ಕರ್ಕೊಂಡೋಗಿ ಒಂದು ವಾರ ಆದಮೇಲೆ ಪೇರೆಂಟ್ಸು ಫೋನ್ ಮಾಡ್ತಾ ಇದ್ದೀನಿ, ಯಾವ ಪೇರೆಂಟ್ಸ್ ಇಲ್ಲ ಸರ್, ನೀವು ಹೇಳಿದ ಪ್ರಕಾರ ನೀನು ಮಾಡ್ಕೊಂಡಿದ್ದೀರಾ ಬಿಡಿ ಸರ್, ಏನೂ ಪ್ರಾಬ್ಲಮ್. ಯಾಕಂದರೆ it was running like ಒಂದು ಬಾರ್ಡರ್ಸಲ್ಲಿ ಇತ್ತು. ಈಗ ನಮಗೂ ಸರ್ ಈಗ ಜಮ್ಮು ಕಾಶ್ಮೀರ ಗಲಾಟೆ ನಡೀತಾ ಇರುತ್ತೆ, ಅದ್ರ ಬಗ್ಗೆ ನಾವು ಅದು ಅದ್ರ ಬಗ್ಗೆ ರಿಸರ್ಚ್ ಮಾಡೋಕೆ ಹೋದ್ರೆ ಜಮ್ಮು ಕಾಶ್ಮೀರ ಗಲಾಟೆ ಇದೆ ಅಂತ ಗೊತ್ತಾಗುತ್ತೆ. ಇಡೀ Russia one of the biggest country in the world. ಆ ಯುಕ್ರೇನು ಇವಾಗ ಯುಕ್ರೇನ್ ಕೂಡ ಇಲ್ಲ ಈಗ. ಟೋಟಲ್ ಇವರು ರಷ್ಯಾದವರೇ ಒಂದು ಆಕ್ಯುಪೈ ಮಾಡಿಕೊಂಡು ಫ್ಲ್ಯಾಗ್ಗಳು ಇಟ್ಬಿಟ್ಟು ಅವ್ನ ಅಪಾರ್ಟ್ಮೆಂಟ್ಗಳು ಕಟ್ತಿದಾರೆ ಅಲ್ಲಿ. ಸೊ ಅದು ರೀಸೆಂಟ್ ನಂದು ಟ್ರಾವೆಲ್ ಇತ್ತು. ಕೀವು ಇಂಟರ್ನ್ಯಾಷನಲ್ ಇದು ಇದು ಕ್ಯಾಪಿಟಲ್ ಇದ್ದಿತ್ತು ಇದು ಯುಕ್ರೇನ್ಗೆ. ಇವಾಗ ಏನಿದೆ ಅಂತ ಹೇಳಿದ್ರೆ ಅಲ್ಲಿ ಇರುವಂಥ ಒಂದು ಆ ಸಿಟಿ ಲಿಮಿಟೆಡ್ ಟೋಟಲ್ ಒಂದು ಆಕ್ಯುಪೈ ಮಾಡಿಬಿಟ್ಟಿದ್ದಾರೆ ಅವರು. ಸೊ ಅದಕ್ಕೋಸ್ಕರ ಇವತ್ತು ಅತಿ ಹೆಚ್ಚು ವಿದ್ಯಾರ್ಥಿಗಳು ತುಂಬ ಹ್ಯಾಪಿಯಾಗಿದ್ದಾರೆ. ಯಾವುದೇ ರೀತಿ ವಾರ್ ಸಿಚುವೇಶನ್ ಇಲ್ಲ ಸರ್. ಅಂಥ ವಾರ್ ಸಿಚುವೇಶನ್ ಇತ್ತಂದರೆ ಗೌರ್ಮೆಂಟು ನಮಗೆ ವೀಸಾ ಕೊಡಲ್ಲ, ಫ್ಲೈಟ್ಗಳು ಓಡಾಡಲ್ಲ ಸರ್, ಅಲ್ಲಿ medical ಕಾಲೇಜ್ ಇನ್ವಿಟೇಷನ್ ಕೊಡಲ್ಲ. ವಾರ್ ನಡೀತಿದ್ರೆ ಏನಕ್ಕೆ ಅವ್ರು ರಿಸ್ಕ್ ಮಾಡ್ಕೊತಾರೆ ಸರ್? ಏನಕ್ಕೆ ಮಕ್ಕಳಿಗೆ ಕರ್ಸ್ಕೊತಾರೆ? ಈಗ ಕಳಿಸಿದ್ರು ಕೂಡ ನಾಳೆ ನಮ್ಮ ಭಾರತದಿಂದ ನಮಗೆ ಪ್ರೆಷರ್ ಬರುತ್ತೆ, ಒಂದೇ ಭಾರತ್ ಮಿಷನಲ್ಲಿ ಕರ್ಸ್ಕೋಬೇಕು, ದುಡ್ಡು ಖರ್ಚಾಗುತ್ತೆ, ಗೌರ್ಮೆಂಟ್ಗೂ ಒಂದು ಕಡೆ ಟೆನ್ಷನು. ಈಗ ಎವ್ರಿಥಿಂಗ್ ಈಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟೆ ನಾವು ಕೂಡ ಧೈರ್ಯವಾಗಿ ಮಕ್ಕಳಿಗೆ ಕಳಿಸ್ತಾ ಇರೋದು.
ಓಕೆ ಓಕೆ thank you. ಸಾಕಷ್ಟು ವಿಚಾರವನ್ನು ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ನಾನು ಮುಂದಿನ ಎಪಿಸೋಡ್ನಲ್ಲಿ ಇನ್ನೊಂದಷ್ಟು ಜನ ಗಮನಿಸಲೇಬೇಕಾದಂಥ ಸಂಗತಿ ಮೂಲಕ ಬರ್ತೀನಿ. Thank you so much. Okay ಬಂಧುಗಳೇ, ಪರ್ಟಿಕ್ಯುಲರ್ ಆಗಿ ಈ ಎಪಿಸೋಡ್ನಲ್ಲಿ ರಷ್ಯಾಗೆ ಸಂಬಂಧಪಟ್ಟ ಹಾಗೆ ಮಾತಾಡಿದ್ವಿ. ಯಾಕಂದ್ರೆ ತುಂಬಾ ಜನ ಬಯಸ್ತಾ ಇರೋದು ರಷ್ಯಾಗೆ ಹೋಗಬೇಕು ಅಂತ ಹೇಳಿ, ಜೊತೆಗೆ ವಿಪುಲವಾದಂಥ ಅವಕಾಶ ಅಥವಾ ಅತಿ ಹೆಚ್ಚು ಅವಕಾಶ ಇರೋದು medical ಓದೋದಕ್ಕೆ ರಷ್ಯಾದಲ್ಲಿ. ಆ ಕಾರಣಕ್ಕಾಗಿ ರಷ್ಯಾ ಬಗ್ಗೆ ಮಾತಾಡಿದ್ವಿ. ಮುಂದಿನ ಎಪಿಸೋಡ್ನಲ್ಲಿ ನಾನು ಬೇರೆ ಬೇರೆ ದೇಶಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ಇಂಪಾರ್ಟೆಂಟ್ ವಿಚಾರವನ್ನು ನಾನು ಮುಂದಿನ ಎಪಿಸೋಡ್ನಲ್ಲಿ ಪ್ರಸ್ತಾಪ ಮಾಡ್ತೀನಿ. ನಿಮ್ಮಲ್ಲಿ ತುಂಬಾ ಜನ ಕನ್ಸಿರುತ್ತೆ, ನಾನು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ಕೊಂಡು ಬಂದೆ, ಕನ್ನಡ ಮೀಡಿಯಂನಲ್ಲೇ ಓದ್ಕೊಂಡು ಬಂದೆ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ಕೊಂಡು ಬಂದಿರುವಂತಹ, ಕನ್ನಡ ಮೀಡಿಯಂನಲ್ಲಿ ಓದಿರುವಂತಹ ನಾನು ವಿದೇಶಕ್ಕೆ ಹೋಗಿ medical ಅನ್ನ ಓದಬಹುದಾ? ತುಂಬಾ ಜನರಿಗೆ ಇರುವಂತಹ ಪ್ರಶ್ನೆ. ಅದಕ್ಕೆ ಮುಬಾರಕ್ ಅವರು ಮುಂದಿನ ಎಪಿಸೋಡ್ನಲ್ಲಿ ನಿಮಗೆ ಉತ್ತರವನ್ನು ಕೊಡ್ತಾರೆ. ಮಿಸ್ ಮಾಡದೆ ಮುಂದಿನ ಎಪಿಸೋಡ್ ಅನ್ನ ನೋಡಿ. ಈ ಎಪಿಸೋಡ್ನಲ್ಲಿ ಮುಗಿಸ್ತಾ ಇದ್ದೀನಿ. Thank you.